ಶಾಂತಿ ಸೌಖ್ಯ ہو ನಿನ್ನ ดಾಗಲಿ ಜನುಮದಿನವಿತ್ತು ನಿನ್ನ ดಾಗಲಿ ಶಾಂತಿ ಸೌಖ್ಯ ہو ನಿನ್ನ ดಾಗಲಿ ಇವತ್ತು ಡಿಸಿ ಜನ್ಮದಿನ ಈ ಜನ್ಮದಿನಕ್ಕೆ ಭಾಳಷ್ಟು ಸ್ನೇಹಿತರು ಆತ್ಮೀಯರೆಲ್ಲ ಬಂದು ಅವರು ಶುಭ ಕೋರಕ್ಕೆ ಬಂದಿದ್ವಿ ನಮ್ಮ ಮಂತ್ರಿಗಳಂಥ ಮಗವರು ಕೂಡ ಬಂದು ತುಂಬ ಆತ್ಮೀಯತೆ ಅವರು ಅವ್ರಿಗೆಲ್ಲ ನಾವು ಕೂಡ ತುಂಬ ಆತ್ಮೀಯವಾಗಿ ಇವತ್ತು ಶುಭ ಕೋರಕ್ಕೆ ಬಂದಿದ್ದೀವಿ ಏನಪ್ಪ ಹುಟ್ಟದಪ್ಪ ಮಾಡ್ಕೋಬೇಕು ಮಾಡ್ತೀವಿ ಅಂದಾಗ ಇವತ್ತು ಇಷ್ಟನೇ ವರ್ಷ ಆಯಿತು ಇಷ್ಟು ವರ್ಷ ನಾನು ಏನೇನು ಮಾಡಿದೆ ಮುಂದಿನ ಬದುಕಲ್ಲಿ ನಾನು ಏನು ಮಾಡಬಲ್ಲೆ ಅನ್ನೋದೊಂದನ್ನು ನೆನಪಿಗೋಸ್ಕರ ಈ ಉಪದಬ್ಬ ಮಾಡುವಂಥದ್ದು ಅವ್ರ ಮಗ ಕೂಡ ಭಾಳ ಆಸೆಯಿಂದ ಅವ್ರಿಗೆಲ್ಲ ಒಂಕೊಂಡು ಸಂಕೋಚ ಬೇಡ ನನಗೆ ಇದೆಲ್ಲ ಅಂತ ಅವ್ರ ಮಗನ ಆಸೆ ಅವ್ರ ಸ್ನೇಹಿತರ ಆಸೆ ಮಕ್ಕಳು ಎಲ್ಲ ಬಂದು ಇವತ್ತು ಶುಭ ಕೋರ್ಸ್ ಬಂದಿದ್ದೀವಿ ಊಟ ಮತ್ತೆ ಊಟ ಒಬ್ಬ ಶುಭಾಶಯ ಕೋರ್ತಾ ಅವ್ರ ಜೀವನದಲ್ಲಿ ತುಂಬ ಭಾಳ ಬಡರು ಜನತದ ಬರ್ತವಂಥವ್ರು ಅವರು ಒಬ್ಬ ಕಂಟ್ರ್ಯಾಕ್ಟ್ ಆಗಿ ಅವರು ಸ್ವಂತ ದುಡ್ಡಿನಲ್ಲಿ ಎಲ್ಲರೂ ಕೇಳಿವರು ರಾಜಕಾರಣದಲ್ಲಿ ಬರುವಂಥದ್ದು ಮಾಡುವಂಥದ್ದು ಬೆಳವಣಿಗೆ ಮಾಡಿಕೊಳ್ಳೋವಂಥದ್ದು ಸಹಜವಾಗಿ ನಾವು ಕಂಡಿದ್ದೇವೆ ಆದರೆ ಸ್ವಂತ ದುಡ್ಡಲ್ಲಿ ಐ ಮಾಸಕ್ಕೆ ಒಂದು ನೂರು ಮಾಸ್ಕು ಆ ತಾಲೂಕು ಅವ್ರ ತಾಲೂಕಿಗೆ ಹುಟ್ಟು ಹುಟ್ಟಿದವ್ರ ತಾಲೂಕಿಗೆ ಸಂಪೂರ್ಣವಾಗಿ ಅಳವಡಿಸಿದ್ದಾರೆ ಅಲ್ಲೆಲ್ಲ ಜನರ ಪ್ರೀತಿ ವಾಸದಲ್ಲಿ ಗೆದ್ದಿದ್ದಾರೆ ಅಲ್ಲಿ ಯಾವುದೇ ಥರದ ಯಾರೇ ಮಿನಿಸ್ಟರ್ ಬರಲಿ ಯಾರೇ ಎಮ್ ಎಲ್ ಎ ಆಗಲಿ ಎಲ್ಲರೂ ಕೂಡ ಅವನ ಗೌರವ ಸ್ವಂತ ಕೆಲಸವನ್ನು ಬಂದಿದ್ದಾರೆ ಮತ್ತೊಮ್ಮೆ ಅವ್ರಿಗೆ ಹುಟ್ಟು ಶುಭಾಶಯ ಗೌರವಕ್ಕೆ ಇಷ್ಟಪಡ್ತೇನೆ ನೋಡು ಸ್ನೇಹಿತರು ಇದ್ದಾರೆ ಎಲ್ಲರೂ ಅವರೇ ಅಂತಲ್ಲ ನೋಡಿ ಇಲ್ಲಿ ನಮ್ಮ ಸಸಿ ಇದ್ದಾನೆ ಎಲ್ಲರೂ ಇದ್ದಾರೆ ಪಾಪ ಅವರವರೇ ಎಲ್ಲ ಇಷ್ಟೆಲ್ಲ ಮಾಡಿದ್ದಾರೆ ಪಾಪ ನಾವು ಯಾರಿಗೂ ಏನು ಹೇಳಿಲ್ಲ ಕೇಳಿಲ್ಲ ಏನಿಲ್ಲ ಬೆಳಿಗ್ಗೆ ಬಂದು ಇಲ್ಲಿದ್ದೀನಿ ಅಂದರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕು ಎರಡು ಸಾವಿರದ ಇಪ್ಪತ್ತೈದು ಅವ್ರಿಗೆಲ್ಲದು ಅಭಿವೃದ್ಧಿ ಆಗಲಿ ಅವರೆಲ್ಲ ಕುಟುಂಬಕ್ಕೂ ಒಳ್ಳೇದಾಗಬೇಕು ಅಷ್ಟೇ ಕೇಳೋದು ನಾನು ಆ ರಾಜಕೀಯದು ಏನು ಮಾತಾಡಲ್ಲ ನಮ್ಗೆ ರಾಜಕೀಯ ಅದು ನಮಗೇನು ಮಾತಾಡೋಕ್ಕೆ ಬರೋದು ಇಲ್ಲ ನಮ್ಮ ನಂದಿಲ್ಲ ಲೇಔಟಲ್ಲಿ ನಿಜ ಹೇಳಬೇಕು ಅಂದರೆ ಈಗ ತೋಟಲಾಗೆ ಇನ್ನೂರು ಇಪ್ಪತ್ನಾಲ್ಕು ಎಮ್ಮೆಲೆ ಇದ್ದಾರಲ್ವಾ ಇನ್ನೂರು ಇಪ್ಪತ್ನಾಲ್ಕರಲ್ಲಿ ನನಗೆ ಗೊತ್ತಿರೋ ಥರ ಅಂದರೆ ಥರ ಯಾರು ಬರೋಕ್ಕೆ ಸಾಧ್ಯ ಇಲ್ಲ ಬರೋದು ಇಲ್ಲ ಅನ್ಕೋತೀನಿ ಇವತ್ತು ಯಾವುದು ಕೆಲಸ ಏನಾರೂ ಆಗಿರಲಿಲ್ದು ಕುಡಿಯೋ ನೀರು ಆಗ್ಬೋದು ರೋಡಿ ಆಗ್ಬೋದು ಯಾವುದಾದ್ರು ಸರಿ ಯಾವುದು ಒಂದೇ ಒಂದು ಮೂಲೆಯಲ್ಲೊಂದು ಬಾಕಿ ಇಲ್ಲ ಹೌದು ಆಮೇಲೆ ಯಾರು ಪ್ರತಿಯೊಬ್ಬರು ಫೋನ್ ಮಾಡಿದ್ರು ಎತ್ತಾರೆ ಏನು ಅಂತ ಕೇಳ್ತಾರೆ ಒಂದು ತಪ್ಪು ಎರಡು ದಿನದೊಳಗಡೆ ಕೆಲಸ ಮಾಡ್ತಾರೆ ಹ್ಞೂ ಅದರಲ್ಲಿ ಎರಡನೇ ಮತ್ತಿಲ್ಲ ಹ್ಞೂ ನಮಗೆ ಅಷ್ಟೇ ಸರಿ ಅವ್ರಿಗೆ ನಾವು ಸ್ಥಾನಮಾನ ಕೊಡೋದಲ್ಲ ಅವರು ಅವರೇ ಒಂದು ಸ್ಥಾನಮಾನದಲ್ಲಿ ಇದ್ದಾರೆ ಅವ್ರು ಯಾವತ್ತು ಬೇಕಾರೋ ಅವ್ರು ಯಾವ ಪೊಸಿಷನ್ ಬೇಕಾದ್ರೂ ಅದು ತೊಗೋಬೋದು ಅವ್ರಿಗೆ ಅದು ಯಾವ ಸದ್ಯಕ್ಕೆ ಬೇಡ ಅಂತ ಅವ್ರು ಆರಾಮಾಗಿದ್ದಾರೆ ಅವ್ರಿಗೆ ಯಾವ ರೀತಿ ಅದು ಸೂಕ್ತ ಅನ್ಸುತ್ತೆ ಅದು ಅವರು ಅಣ್ಣ ಕುತ್ಕೊಂಡು ಮಾತಾಡ್ಕೊಂಡು ಮಾಡ್ತಾರೆ ಅವ್ರು ಯಾವತ್ತೂ ಒಂದು ನನಗೆ ಒಂದು ಪದವಿ ಬೇಕು ಅಥವಾ ಸ್ಟೇಜ್ ಮೇಲೆ ಅವ್ರಿಗೆ ಸಾವಿರ ಸತಿ ಕರೆದು ಅವ್ರು ಬರೋಲ್ಲ ಒಬ್ಸರ್ವ್ ಮಾಡಿದಿರೋ ಇಲ್ವಾಗ ಗೊತ್ತಿಲ್ಲ ಬಟ್ ನಾವು ಯಾವುದೇ ಫಂಕ್ಷನ್ ಮಾಡಿರಲಿ ಅವ್ರು ಕರೆದ್ರೂ ಅವ್ರು ಬರೋಲ್ಲ ಅವ್ರಿಗೆ ಏನಂದರೆ ಜನಕ್ಕೆ ಮಾಡ್ಬಿಟ್ಟು ಅವ್ರು ಹಿಂದೆ ಇರಬೇಕು ಅಂತಾರೆ ಅವ್ರು ಅದೇ ರೀತಿ ಬಂದಿರೋ ಅದು ಆ ಗುಣ ನನಗೆ ತುಂಬ ಇಷ್ಟ ಅವರಲ್ಲಿ ಭಾಳಷ್ಟು ಜನ ಒಂದು ರೂಪಾಯಿ ಕೆಲಸ ಮಾಡಿ ನೂರು ರೂಪಾಯಿ ಕೇಳ್ತಾರೆ ಇವರು ನೂರು ರೂಪಾಯಿ ಕೆಲಸ ಮಾಡಿ ಒಂದು ರೂಪಾಯಿಗೆ ಕೇಳಲ್ಲ ಸೊ ಅದು ತುಂಬ ನ್ಯೇರಲ್ಲಿ ಸಿಗೋದು ಆ ಗುಣ ಅವ್ರು ಇವತ್ತೂ ಕಾಪಾಡ್ಕೊ ಬಂದಿದೆ ಇನ್ನು ಮುಂದೆ ತೊಗೊಂಡು ಎಲ್ಲರಿಗೂ ಐಶ್ವರ್ಯ ಕೊಟ್ಟು ದೇವರು ಎಲ್ಲ ಅವ್ರು ಹಾಗೆ ಆಗಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮತ್ತೆ ಇವತ್ತೇ ಎರಡು ಸಾವಿರದ ಇಪ್ಪತ್ತೈದು ಒಂದನೇ ಇದರಲ್ಲಿ ಶಿವಣ್ಣ ಶಿವಣ್ಣವರು ಬೆಂಡಿಂಗ್ ಡಿ ಶಿವಣ್ಣ ನಾಗಮಂಗಲ ತಾಲೂಕು ದೇವಲಾಪುರ ಹೋಗಲಿ ದಂಡಿಂಗಳ್ಳಿ ಗ್ರಾಮದ ಶಿವಣ್ಣವ್ರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಶಿವಣ್ಣ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ದೇವರು ನೂರು ವರ್ಷ ಇದೇ ತರ ಜನ ಸೇವೆ ಮಾಡ ಅಂತ ಭಾಗ್ಯ ಕೊಡ್ಲಿ ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಡ್ಬೇಕಾದ್ರೆ ಆದ್ರಿಂದ ಅವ್ರಿಗೆಲ್ಲ ನಮ್ಮ ರವಿಯಣ್ಣ ನಮ್ಮ ಚಿಕ್ಕಮಣ್ಣ ಎಲ್ಲ ಎಲ್ಲ ತುಂಬಾ ನಮ್ಮಂತ ಸ್ನೇಹಿತರು ತುಂಬಾ ಸಾವಿರಾರು ಜನ ಸೇರ್ಕೊಂಡು ಇವತ್ತು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಮತ್ತೆ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ ಇವತ್ತು ಶಿವಣ್ಣವ್ರು ಹುಟ್ಟಿದ ಹಬ್ಬ ಬರ್ತಾರೆ ಅವ್ರಿಗೆ ಆಯುಷ್ ಅವ್ರಿಗೆ ಕೊಡಲಿ ಅಂತ ಎಲ್ಲರೂ ಕೇಳ್ಕೊಂಡಿದ್ದೀವಿ ಯಾಕೆ ಅಂದರೆ ಶಿವಣ್ಣವ್ರದ ವಿಶೇಷವಾಗಿ ಒಂದನೇ ತಾರೀಕು ಜನ ಎಲ್ಲ ಸೇರಿ ಮಾಡ್ತಾರೆ ಅವ್ರಿಗೆ ಏನು ಇಷ್ಟ ಇಲ್ಲ ಬರ್ತಡೇ ಮಾಡ್ತಾ ಅದು ಇದು ಅನ್ನೋದು ಶಿವಣ್ಣವ್ರಿಗೆ ಇಷ್ಟ ಇಲ್ಲ ನಮ್ಮೆಲ್ಲ ಒತ್ತಾಯಕ್ಕೆ ಅವ್ರು ಮಣಿದು ಇವತ್ತು ಕೇಕ್ ಕಟ್ ಮಾಡೋಕ್ಕೆ ಬಂದು ನಮಗೆ ಅವ್ರ ಟೈಮ್ನ ಅಮೂಲ್ಯವಾದ ಟೈಮ್ನ ನಮಗೆ ಕೊಡಿದ್ದಕ್ಕೆ ಶಿವಣ್ಣ ಧನ್ಯವಾದ ಹೇಳ್ತಾ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೆ ಡಿ ಶಿವಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಮತ್ತೆ ಏಕೆ ರಾಜಕೀಯದಲ್ಲಿ ಶಿವಣ್ಣವ್ರು ಎಲ್ಲ ಹೋದ ವರ್ಷವೂ ಇದೇ ಮಾತಾಡಿದ್ರು ತಿರ್ಗಿ ಈ ವರ್ಷವೂ ಇದೇ ಮಾತಾಡ್ತಾ ಇದ್ದೀನಿ ಇವಾಗ ಯಾರೋ ಒಂದು ಕ್ವಶನ್ ಹಾಗೆ ನಮ್ಮ ಚೌರಾಯಸ್ವಾಮಿ ಮಿನಿಸ್ಟರ್ ಸಾಹೇಬ್ರು ಮಗ ಇದ್ದಾಗ ಕೇಳಿದ್ರು ಯಾರೋ ಒಂದು ಕ್ವಶನು ಇನ್ನು ಅಧಿಕಾರದಲ್ಲಿ ಅಂತ ಶಿವಣ್ಣವ್ರನ್ನ ಶಿವಣ್ಣವ್ರು ಹೇಳ್ತಾರೆ ಜನಾಭಿಪ್ರಾಯ ಅಂತ ನಮ್ಮ ಅಭಿಪ್ರಾಯ ಏನಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜಿಲ್ಲಾ ಪಂಚಾಯತಿ ಟಿಕೆಟ್ನ ಚೌಡಸ್ವಾಮಿ ಶಿವಣ್ಣವ್ರಿಗೆ ಕೊಡಬೇಕು ಅಂತ ನಮ್ಮೆಲ್ಲರದು ಮನವಿ ಕೊಟ್ಟು ಜಿಲ್ಲಾ ಪಂಚಾಯತಿಲ್ ಗೆದ್ದು ಅವ್ರಿಗೊಂದು ಅಧಿಕಾರ ಅನ್ನೋದು ದೇವರು ಕರುಣಿಸ್ತಾರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರ ಅಭಿಪ್ರಾಯ ಇದು ನಮ್ದೊಬ್ಬರದ್ದೆಲ್ಲ ಜನಾಭಿಪ್ರಾಯ ಜಾವಲಪ್ಪ ರ ಹಬ್ಬಿಯವರ ಅಭಿಪ್ರಾಯ ನಾಗಮಂಗಲ ತಾಲೂಕು ಅಭಿಪ್ರಾಯ ಹಾಗೆ ಕೆಲರು ಎಸ್ ಎಂ ಅವ್ರ ಅಭಿಪ್ರಾಯನೂ ಇದೇ ಇದೆ ಅಂದ್ಕೊಂಡಿದ್ದೀವಿ ನಾವು ಹಂಡ್ರೆಡ್ ಪರ್ಸೆಂಟ್ ಯಾಕೆಂದ್ರೆ ಜಾವಲಪ್ಪ ರ ಹಬ್ಬಲಿ ಕೆಲಸಗಳನ್ನ ನಾವು ಅವರ ಒಬ್ರು ಏನು ಮಾಡ್ತಾರೆ ಇವರು ಅಂದರೆ ಜೆ ಡಿ ಎಸ್ ಅವರು ಇವರು ಇವ್ರು ಬಿ ಜೆ ಪಿ ಅವರು ಇವ್ರು ಕಾಂಗ್ರೆಸ್ ಅವರು ಅಂತ ನೋಡ್ತಾರೆ ಡಿ ಶಿವಣ್ಣವ್ರ ಮನೆ ಹತ್ರ ಬಂದ್ರೆ ಇವರು ಬಿಜೆಪಿ ಕಾಂಗ್ರೆಸ್ ಏನೂ ಇಲ್ಲ ಯಾರು ಅವ್ರ ಕೈಲ ಹಾಕಿದ್ದು ಹತ್ತು ರೂಪಾಯಿ ಇದೆ ಅವ್ರ ಜೋಬಲ್ಲಿ ತೆಗೆದುಕೊಟ್ಟು ಕಳಿಸ್ತಾರೆ ಮೆಡಿಕಲ್ ಆಗ್ಬೋದು ಅದು ಯಾರಾದರೂ ಮಕ್ಕಳು ಯಾವುದೋ ಒಂದು ಇದು ಆಗ್ಬೋದು ಶಿವಣ್ಣವರು ಅವತ್ತಿನಿಂದ ಮಾಡ್ಕೊಂಬಂದಿದ್ದಾರೆ ಇವತ್ತು ಮಾಡಿದ್ದಾರೆ ಡಿ ಶಿವಣ್ಣವ್ರು ಎರಡು ಬಾರಿ ಸೋತಿದ್ದಾರೆ ಜಿಲ್ಲಾ ಪಂಚಾಯತಿಲಿ ತಾಲೂಕ್ ಪಂಚಾಯತಿಲಿ ಆದ್ದರಿಂದ ಜನದ್ದು ಡಿ ಶಿವಣ್ಣವ್ರು ಋಣ ತೀರಿಸಬೇಕು ಅಂತ ಕಾಯ್ತಿದ್ದಾರೆ ಆದ್ದರಿಂದ ಶಿವಣ್ಣನೂ ಜನಕ್ಕೆ ಇದೊಂದು ಅವಕಾಶ ಮಾಡಿಕೊಡ್ಬೇಕು ಈ ಸರಿ ಜಿಲ್ಲಾ ಪಂಚಾಯತಿ ಟಿಕೆಟ್ ನಿಲ್ಲಬೇಕು ನಿಂತು ಜನಕ್ಕೆ ಋಣ ತೀರಿಸೋ ಅವಕಾಶ ಕೊಡಬೇಕು ಎಲ್ಲಾ ಜನನೂ ಇದೇ ನಂತರನೇ ನಮ್ಮ ಥರನೇ ಎಲ್ಲರೂ ಕಾಯ್ತಿದ್ದಾರೆ ಶಿವಣ್ಣವ್ರನ್ನ ಡಿ ಶಿವಣ್ಣ ಅವ್ರನ್ನ ಋಣ ತೀರಿಸಬೇಕು ಅಂತ ಅದರಿಂದ ಡಿ ಶಿವಣ್ಣ ಇದರಲ್ಲಿ ಇದ್ರಲ್ಲಿ ಏನ್ ಕೇಳ್ಬಾರ್ದು ಜಿಲ್ಲಾ ಪಂಚಾಯತಿಗೆ ನಿಲ್ಬೇಕು ನೀವು ನಿಂತು ಈ ಸರಿ ಎಲ್ಲಾ ಜನಗಳಿಗೆ ಋಣ ತೀರಿಸೋ ಅವಕಾಶ ಕೊಡಬೇಕು ದಯವಿಟ್ಟು ಇದನ್ನ ಕೇಳ್ಕೊತಾ ಇದ್ದೀನಿ ಶಿವರಾಜ್ ಪದೇ ಪದೇ ಟಿಕೆಟ್ ತಂದು ಕೊಡಿ ಜನರಲ್ ಮಾಡಿ ಟಿಕೆಟ್ ಕೊಡಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಡಿ ದೇವಲಾಪದಲ್ಲಿ ಪ್ರತಿಯೊಂದು ಊರಲ್ಲೂ ಬೆಳಕಾಗಿ ಕಾಣಿಸ್ತಿದೆ ಜನಗಳಿಗೆ ಹಾಗಾಗಿ ಅವರು ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಿದೆ ಸಿದ್ದುರಾಯ ಸ್ವಾಮಿ ಅವರು ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಡು ಬರ್ತಾರೆ ಜನಗಳು ಕಾಯ್ತಿದ್ದಾರೆ ಶಿವಣ್ಣವ್ರು ಬಿಟ್ಟರೆ ಬೇರೆ ಇನ್ಯಾರು ಇಲ್ಲ ಈ ಥರ ಕ್ಯಾಂಡಿಡೇಟು ಅವ್ರ ಸ್ವಂತ ಮನೆ ದುಡ್ಡಿಂದ ಸ್ವಂತ ದೊಡ್ಡಿಂದ ಪ್ರತಿಯೊಂದು ಊರಿಗೂ ಐ ಮಾಸ್ ಕೊಟ್ಟು ಲೈಟ್ನ ತಂದು ಕೊಟ್ಟಿದ್ದಾರೆ ಅದು ಸುಮಾರು ಕಡಿಮೆ ಅಂದ್ರೂ ಒಂದೂವರೆ ಲಕ್ಷ ವೆಚ್ಚ ಆಗುತ್ತೆ ಒಂದೊಂದು ಊರಿಗೂ ಒಂದೊಂದೂವರೆ ಲಕ್ಷ ವೆಚ್ಚದ ಐದು ಮಾಸ್ ಲೈಟ್ ಕೊಟ್ಟು ಈ ಒಂದು ಊರಿಗೂ ಬೆಳಕಾಗಿ ಕಾಣಿಸ್ತಿದ್ದಾರೆ ಶಿವಣ್ಣವರು ಬೀರದಲ್ಲಿ ನಮ್ಮ ತಾಲೂಕಿನ ಸಚಿವ ಸ್ವಾಮಿ ಅವರು ಹಿಂಗೂರು ಜಿಲ್ಲಾ ಚುನಾವಣೆಯಲ್ಲಿ ಒಂದು ಟಿಕೆಟ್ ಕೊಟ್ಟು ಅವಲೂ ಮಾಡ್ಕೊಂಡು ಕೆಲಸ ಮಾಡಬೇಕು ಹಾಗೆ ನಮ್ಮ ಜಿಲ್ಲಾಪುರ ಬಳಿಯ ಎಲ್ಲ ಅಭಿಮಾನಿಗಳು ಕಾರ್ಯಕರ್ತ ಬಂಧುಗಳು ಒಳ್ಳೆಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮತ್ತು ನಮ್ಮ ದಂಡಿನಹಳ್ಳಿ ಶಿವಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು